ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸತಕ್ಕಂಥ ಸಮಾಜದ ಘಟಕಗಳೆಲ್ಲ ಗಣ್ಯಾತಿ ಗಣ್ಯ ಭಾಗವಹಿಸತಕ್ಕಂಥ ಎಲ್ಲರಿಗೂ ಶರಣ ಮಾಧ್ಯಮದ ಗೋಷ್ಠಿಯನ್ನು ತುರ್ತಾಗಿ ಕಲಿಯುವಂಥ ಉದ್ದೇಶ ಏನಂತಂದರೆ ಈಗ ತಾನೇ ಬಂದಿರುವಂತಹ ಮಾಹಿತಿ ಮೇಲೆ ನಮ್ಮ ನಾಡು ಕಟ್ಟ ಪ್ರಾಮಾಣಿಕ ರಾಜಕಾರಣಿ ನೇರ ನಿಷ್ಠುರ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಇಂದು ಸಮುದಾಯದ ಜಾಗೃತಿ ಬಗ್ಗೆ ಯಾವುದೇ ಪಕ್ಷದಲ್ಲಿ ನೇರವಾಗಿ ಮಾತಾಡುವಂಥ ಈ ನಾಡಿನ ಏಕೈಕ ವ್ಯಕ್ತಿ ವಿಜಯಪುರದ ಶಾಸಕರು ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ಬಸ್ ಪಾಟೀಲ್ ನಾಡು ಇವತ್ತು ದಿಢೀರನೆ ಹಾಂ ಬಂದವರು ಬಂದವರ ಸಮಿತಿಯವರು ಚರ್ಚೆ ಮಾಡಿರ್ತಕ್ಕಂತಹ ನಿರ್ಧಾರ ಕೈಗೊಂಡಿರ್ತಕ್ಕಂಥದ್ದು ಇಡೀ ಕರ್ನಾಟಕದ ಲಿಂಗಾಯತ ಪಂಚಮಸಾಲಿ ಸಮಾಜ ಹಾಗೂ ಉಳಿದ ಎಲ್ಲ ಲಿಂಗಾಯತ ವಾಹನವರು ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ವಹಿಸುವಂತಹ ಎಲ್ಲ ಮನಸ್ಸುಗಳು ಉಗ್ರವಾಗಿ ಆ ನಿಲುವನ್ನು ನಾವು ಖಂಡಿಸ್ತೇವೆ ಕಾರಣ ಬಸವರ ಪಾಟೀಲ್ ಯತ್ನಾಳ್ ಅವರು ಯಾವತ್ತೂ ಸಹ ಪಕ್ಷ ಚಟುವಟಿಕೆ ಮಾಡಿಲ್ಲ ಅವರೆಂದೂ ಸಹ ಸನ್ಮಾನ್ಯ ಪ್ರಧಾನಮಂತ್ರಿ ಬಗ್ಗೆ ಆಗಿರ್ಬೋದು ಆ ಪಕ್ಷದ ವರಿಷ್ಠರ ಬಗ್ಗೆ ಆಗಿರ್ಬೋದು ಎಲ್ಲಿ ಸಹ ತಪ್ಪಾಗಿ ಹೇಳಿಕೆ ಕೊಟ್ಟಿಲ್ಲ ಅಥವಾ ಅವರದೇ ಪಕ್ಷದ ಸಿದ್ಧಾಂತ ಹಿಂದುತ್ವ ವಿರುದ್ಧವಾಗಿ ಸಹ ಎಂದು ಹೇಳಿಕೆ ಕೊಟ್ಟಿಲ್ಲ ಆ ಪಕ್ಷದ ವಿಚಾರಗಳ ವಿರುದ್ಧವಾಗಿ ಸಹ ಎಂದು ಹೇಳಿಕೆ ಕೊಟ್ಟಿಲ್ಲ ಇಷ್ಟೆಲ್ಲ ಇದ್ದಾಗಿಯೂ ಅವರ ರಾಜಕೀಯ ನಾಯಕತ್ವವನ್ನು ಬರುವಂಥದಿಂದಲೇ ರಾಜ್ಯದ ಪ್ರಮುಖವಾಗಿರ್ತಕ್ಕಂತಹ ರಾಜಕೀಯ ನಾಯಕತ್ವದ ಹುದ್ದೆಯಲ್ಲಿ ಏರ್ತಿರುವಂಥ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಕಾಣಾಡಂಥ ಶಕ್ತಿಗಳು ದುಷ್ಟ ವ್ಯಕ್ತಿಗಳು ಇವತ್ತು ಬಸವ ಪಾಟೀಲ್ ಅವರನ್ನ ಉಚ್ಚಾಟನೆ ಮಾಡಲಿಕ್ಕೆ ಪರೋಕ್ಷವಾಗಿ ಕಾರಣವಾಗಿದೆ ಎನ್ನುವಂಥ ಮಾತನ್ನು ಈ ಸಂಘಕ್ಕೆ ಇಚ್ಛೆ ಪಡ್ತಿದೆ ಒಂದು ಕಡೆ ಕುಟುಂಬ ರಾಜಕಾರಣ ಬೇಡ ಅಂತ ಹೇಳುವಂಥ ಪಕ್ಷ ಭ್ರಷ್ಟಾಚಾರದ ವಿರೋಧ ಮಾಡ್ತೀವಿ ಅಂತ ಹೇಳುವಂಥ ಪಕ್ಷ ಅದೇ ಪಕ್ಷದ ಒಳಗೆ ಕುಟುಂಬ ರಾಜಕಾರಣ ಮಾಡುವಂಥ ಅದೇ ಪಕ್ಷದ ಒಳಗಿರ್ತಕ್ಕಂಥ ಭ್ರಷ್ಟಾಚಾರ ಮಾಡುವಂಥ ವ್ಯಕ್ತಿ ವಿರುದ್ಧವಾಗಿ ಮಾತಾಡೋದು ತಪ್ಪು ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇಲ್ಲೇ ಒಂದು ಕಡೆ ಕುಟುಂಬ ರಾಜಕಾರಣವನ್ನು ಭ್ರಷ್ಟಾಚಾರವನ್ನು ನೀವು ಎಲ್ಲೋ ಒಂದು ಕಡೆ ಒಕ್ಕೊಳ್ತಿರೋ ಒಂದು ಅನುಮಾನ ಇವತ್ತು ವ್ಯಕ್ತವಾಗ್ತಾ ಇದೆ ಬಸವ ಪಾಟೀಲ್ ಅವರು ಮಾತೆತ್ತಿದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ನಿಮ್ಮ ಪಕ್ಷದ ಸಿದ್ಧಾಂತವಾಗಿರ್ತಕ್ಕಂಥ ಹಿಂದುತ್ವದ ಬಗ್ಗೆ ಮತ್ತು ಜನರ ಕಷ್ಟಗಳ ಬಗ್ಗೆ ಇವತ್ತು ಮಾತಾಡಿದ್ದಾರೆ ಜನರು ಆಗ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡ್ತಾರೆ ನಿಮ್ಮ ಪಕ್ಷ ತತ್ವ ಸಿದ್ಧಾಂತದ ವಿರುದ್ಧವಾಗಿ ಯಾರೇ ನಡ್ಕೊಳ್ತಾರೋ ಅದ್ರ ಬಗ್ಗೆ ಮಾತಾಡಿದ್ರೆ ಹೊರತು ಎಂದೂ ಸಹ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ ಹಾಗಾಗಿ ಇವತ್ತು ಆ ಪಕ್ಷದ ಕೆಲವೊಂದು ಒಳಗಿರ್ತಕ್ಕಂಥ ದುಷ್ಟಶಕ್ತಿಗಳು ಬಸವ ಪಾಟೀಲ್ನವರನ್ನ ಆರಂಭದಿಂದಲೂ ತುಳಿಯುವಂಥ ಕೆಲವೊಂದು ಕೋಕ ಮನಸ್ಸುಗಳು ಇವತ್ತು ಉಚ್ಚಾಟನೆ ಮಾಡೋದ ಮೂಲಕವಾಗಿ ತಮ್ಮ ಕಾಲ್ ಮೇಲೆ ತಾವೇ ಕಲ್ಲಾಕೋ ಮಟ್ಟಿಗೆ ಇವತ್ತು ಕಾರಣವಾಗಿದೆ ಇದರಿಂದ ಬಸವ ಪಾಟಿ ಯತ್ನಾಳ್ ಅವರ ಅಭಿಮಾನಿಗಳು ನೋವು ಆಗಿರ್ಬೋದು ಇವತ್ತು ಇಡೀ ನಮ್ಮ ಪಶ್ಚಿಮಸಾರಿ ಸಮಾಜಕ್ಕೆ ಇಲ್ಲಿ ಒಂದು ಕಡೆ ಮನಸ್ಸಿಗೆ ಒಂದು ರೀತಿಯಾಗಿರ್ತಕ್ಕಂಥ ಅಸಮಾಧಾನ ಆಗಿರ್ಬೋದು ಆದರೆ ಈ ಅಸಮಾಧಾನ ನಮ್ಮ ಸಮಾಜಕ್ಕೆ ಮಾತ್ರ ಆಗಿಲ್ಲ ಹೊರ ನಿಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ಹಿನ್ನಡೆ ಬಸವರು ಇನ್ನೊಂದು ಮೂರು ವರ್ಷ ಶಾಸಕರಾಗಿರ್ತಾರೆ ಪಕ್ಷೇತರ ಶಾಸಕರಾಗಿರ್ತಾರೆ ಇನ್ನೂ ಅವರು ಶಾಸಕೊಂಡು ಹೋರಾಟ ಮಾಡುವಂಥ ಶಕ್ತಿ ಅವ್ರಿಗಿದೆ ಆದರೆ ನಿಮ್ಮ ಪಕ್ಷಕ್ಕೆ ದೊಡ್ಡ ಹಿನ್ನಡೆ ಈಗಾಗಲೇ ಕಳೆದ ಬಾರಿ ನಿಮ್ಮ ಪಕ್ಷದ ಒಳಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿಯನ್ನು ಅವರ ಅವಧಿಯಲ್ಲಿ ಕೊಟ್ಟ ಮಾತಂತೆ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿನೇ ನಮ್ಮ ಜನ ಅಸಮಾಧಾನಗೊಂಡು ನಿಮಗೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಪಾಠ ಅಂತ ನಿಮಗೆಲ್ಲ ಗೊತ್ತಿರತಕ್ಕಂಥ ಸಂಗತಿ ಇಷ್ಟೆಲ್ಲ ಗೊತ್ತಿದ್ದ ಮೇಲೆ ಈ ಸಮುದಾಯದ ಒಬ್ಬ ವ್ಯಕ್ತಿ ರಾಜಕೀಯ ನಾಯಕರ ಬೆಳೆ ಕಥೆ ಒಟ್ಟೆ ಕೆಲ್ಸಿದ್ದ ಅವ್ರ ಮಾತನ್ನೇ ಕೇಳಿ ಇವತ್ತು ಉಚ್ಚಾಟೆ ಮಾಡ್ತಕ್ಕಂಥ ಇವತ್ತು ಅರವತ್ತಾರು ನಿಮ್ಮ ಪಕ್ಷ ಇನ್ನು ಮೂವತ್ತಾರು ಬರಲಿಕ್ಕೆ ಸಾಧ್ಯವಿಲ್ಲ ಇಡೀ ಪಂಚಮಸಾಲಿ ಸಮಾಜ ಬಸವಪಾಟಿ ಹತ್ತಾರು ಜೊತೆ ಇದೆ ಇಡೀ ಉತ್ತರ ಕರ್ನಾಟಕದ ರೈತರು ಬಸವಪಾಟಿ ಎತ್ನಾಲ್ ಇದೆ ಇಡೀ ನಿಮ್ಮ ಪಕ್ಷದ ಸಿದ್ಧಾಂತವಾಗಿರ್ತಕ್ಕಂಥ ಹಿಂದೂಪರ ಸಂಘಟನೆಗಳು ಬಸ ಬಸವಪಾಟಿ ಹತ್ತಾರು ಹಾಗಾಗಿ ಇದರಿಂದ ಪಾಟಿ ಎತ್ನಾಳಿಗೆ ತೊಂದರೆ ಆಗಿದ್ದರಿಂದ ನಿಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗಲಿಕ್ಕೆ ಸಾಧ್ಯ ಇದೆ ಬಹುತೇಕ ಸನ್ಮಾನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸನ್ಮಾನ್ಯ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲದನೆ ಕೆಲವೊಂದು ದುಷ್ಟ ಮನಸ್ಸುಗಳು ಅವ್ರಿಗೆ ಏಳಿಗೆಯನ್ನು ಸಹಿಸಲಾರ್ದೇನೆ ಎಲ್ಲಿ ಮುಂದಿನ ಕರ್ನಾಟಕದ ಚಿಕ್ಕಾಡಿ ಗುರಿ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಹೋಗಿದ್ವಿ ಇವತ್ತು ಉಚ್ಚೇಟನೆ ಮಾಡುವ